ಗಣಿತ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅನ್ವಯಿಕ ಪ್ರಶ್ನೆಗಳನ್ನು ಬಿಡಿಸುವುದು ಹೇಗೆಯ ವಿಡಿಯೋ ಸರಣಿಗಳು. ಇಂದಿನ ಈ ವಿಡಿಯೋದಲ್ಲಿ ನಾವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಕುರಿತು ತಿಳಿದುಕೊಳ್ಳೋಣ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಅಂತ ಹೇಳ್ತಾ ಅನ್ವಯಿಕ ಪ್ರಶ್ನೆಗಳನ್ನು ಬಿಡಿಸುವ ಹಂತಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಬಿಡಿಸುವ ಮೊದಲು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ನಂತರದಲ್ಲಿ ಕೊಟ್ಟಿರುವ ದತ್ತಾಂಶಗಳನ್ನು ಬರೆದುಕೊಳ್ಬೇಕು. ಕೊಟ್ಟಂಥ ದತ್ತಾಂಶಗಳಿಂದ ಯಾವ ಅಂಶ ಕಂಡುಹಿಡಿಯಬೇಕು ಎಂಬುದನ್ನು ತಿಳಿದುಕೊಳ್ಬೇಕು. ಯಾವ ಅಂಶವನ್ನು ಕಂಡುಹಿಡಿಯಲಿಕ್ಕೆ ಬೇಕಾದಂತಹ ಸರಿಯಾದ ಸೂತ್ರ ಯಾವುದು ಅಂತ ನಿರ್ಧರಿಸಬೇಕು. ಕೊನೆಯಲ್ಲಿ ಸೂತ್ರದಲ್ಲಿ ದತ್ತಾಂಶಗಳನ್ನು ಹಾಕಿ ಲೆಕ್ಕಾಚಾರ ಮಾಡಬೇಕು. ಈ ಹಂತಗಳನ್ನು ಬಳಸಿ ಈ ಉದಾಹರಣೆಗಳನ್ನು ಬಿಡಿಸೋಣ. ಹಾಗಾದರೆ ಉದಾಹರಣೆ ಒಂದು ನೋಡೋಣ. ಈ ರೀತಿಯಾಗಿದೆ. ರೇಖಾತ್ಮಕ ಸಮೀಕರಣಗಳ ಜೋಡಿಗಳು 2x - 3y = 8 ಮತ್ತು 2 × k - 4 - ky = k + 3 ಅಸ್ಥಿರವಾಗಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಹಾಗಾದರೆ ಕೊಟ್ಟಂತಹ ಸಮೀಕರಣಗಳನ್ನು ಬರೆದುಕೊಳ್ಳೋಣ. 2x - 3y = 8, ಇದಕ್ಕೆ ಸಂಬಂಧಪಟ್ಟಂತಹ a1 ಅನ್ನು ಬರ್ಕೊಳ್ಳೋಣ. 2, b1 = -3, c1 = -8. ಇನ್ನೊಂದು ಸಮೀಕರಣವನ್ನು ಬರ್ಕೊಳ್ಳೋಣ. 2 × k - 4 × x - ky = k + 3. ಇಲ್ಲಿ ಕೂಡ ಸಹಗುಣಗಳು ಬರ್ಕೊಳ್ಳೋಣ. a2 = 2 × k - 4, b2 = -k, c2 = -k + 3. ಈ ಅಂಶಗಳನ್ನು ತೆಗೆದುಕೊಂಡಾಗ ಇಲ್ಲಿ ಕೊಟ್ಟಿರುವಂತಹ ಒಂದು ಪದವನ್ನು ಗಮನಿಸಿ. ಸಮೀಕರಣದ ಜೋಡಿಗಳು ಅಸ್ಥಿರವಾಗಿವೆ. ಅಂದರೆ ಎರಡು ರೇಖಾತ್ಮಕ ಸಮೀಕರಣದ ಜೋಡಿಗಳು ಅಸ್ಥಿರವಾಗಿದ್ದರೆ ಅಲ್ಲಿ a1 by a2 is equal to b1 by b2 but not equal to c1 by c2 ಆಗಿರುತ್ತದೆ ಅಸ್ಥಿರ ಜೋಡಿಗಳಿಗೆ. ಹಾಗಾದರೆ ಇದನ್ನೇ ಬಳಸಿ ನಾವು ಕೆ ಬೆಲೆಯನ್ನು ಲೆಕ್ಕಿಸಬೇಕು. ಬೆಲೆಗಳನ್ನು ಹಾಕೋಣ. a1 ಅಂದರೆ 2 ಬೈ a2 ಅಂದರೆ 2 into k minus 4 is equal to b1 ಅಂದರೆ -3 ಡಿವೈಡೆಡ್ ಬೈ b2 ಅಂದರೆ minus k is not equal to c1 minus 8 by C2 minus of k plus 3 ಸಮವಾಗಿರುವಂಥ ಈ ಎರಡು ಅಂಶಗಳನ್ನು ಬಳಸಿ ನಾವು ಇಲ್ಲಿ ಸಮೀಕರಣದಲ್ಲಿ ಕೆ ಬೆಲೆಯನ್ನು ಲೆಕ್ಕಿಸಬೇಕು. ಹಾಗಾದರೆ ನಾವು ತೆಗೆದುಕೊಳ್ಳೋಣ 2 by 2 into k minus 4 is equal to minus 3 by minus k. ಹಾಗಾದರೆ ಇಲ್ಲಿ 2ಕ್ಕೆ 2 ಹೋಗ್ತದೆ, ಮೈನಸ್ಸು ಮತ್ತು ಮೈನಸ್ ಪ್ಲಸ್ ಆಗ್ತದೆ. ಹಾಗಾದರೆ 1 by k minus 4 is equal to 3 by k. ಸರಳೀಕರಣ ಮಾಡಿದಾಗ ಕೆ is equal to 3 into k minus 4. ಮತ್ತೆ ಸರಳೀಕರಣ ಮಾಡೋಣ, ಕೆ is equal to 3k minus 4 into 3. ಹಾಗಾದರೆ ಕೆ is equal to 3k minus 12. ಇನ್ನೊಮ್ಮೆ ಸರಳೀಕರಣ ಮಾಡಿದರೆ 3k minus k is equal to plus 12. 3 ಕೆಯಲ್ಲಿ ಕೆಯನ್ನು ಕಳೆದರೆ 2k is equal to 12. K is equal to 12ನ್ನು 2ರಿಂದ ಭಾಗಿಸಿದರೆ 6 ಬರ್ತದೆ. ಹಾಗಾದರೆ ಇಲ್ಲಿ ಕೆಯ ಬೆಲೆ 6 ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 2 ಈ ರೀತಿಯಾಗಿದೆ. ಒಂದು ದತ್ತ ಭಿನ್ನರಾಶಿಯ ಲೀನ ಅಂಶ ಮತ್ತು ಛೇದಗಳ ಮೊತ್ತವು 12 ಆಗಿದೆ. ಈ ಭಿನ್ನರಾಶಿಯ ಛೇದಕ್ಕೆ 3ನ್ನು ಕೂಡಿದಾಗ ಆ ಭಿನ್ನರಾಶಿಯು 1/2 ಆಗುತ್ತದೆ. ಹಾಗಾದರೆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಹಾಗಾದರೆ ಇಲ್ಲಿ ಭಿನ್ನರಾಶಿಯನ್ನು ಕೊಟ್ಟಿರುವುದಿಲ್ಲ, ನಾವು ಭಿನ್ನರಾಶಿಯನ್ನು ಮೊದಲಿಗೆ ಬರ್ಕೊಳ್ಳೋಣ. ದತ್ತ ಭಿನ್ನರಾಶಿಯು x by y ಆಗಿರಲಿ. ಹಾಗಾದರೆ ಹೇಳಿಕೆಯ ಪ್ರಕಾರ ಇಲ್ಲಿ ಹೇಳಿಕೆಯನ್ನು ಏನು ಕೊಟ್ಟಿದ್ದಾರೆ ಸರಿಯಾಗಿ ಗಮನಿಸಿ. ಹೇಳಿಕೆಯ ಪ್ರಕಾರ ನಾವು ಬರೆಯೋಣ. ಹೇಳಿಕೆಯ ಪ್ರಕಾರ ಭಿನ್ನರಾಶಿಯ ಅಂಶ ಮತ್ತು ಛೇದಗಳ ಮೊತ್ತ 12 ಆಗಿದೆ. ಹಾಗಾದರೆ ಅಂಶ ಎಕ್ಸ್ ಮತ್ತು ಛೇದ ವೈ ಇದೆ, ಇವೆರಡನ್ನ ಸೇರಿಸಿದರೆ 12 ಬರಬೇಕು. ಇದನ್ನು ಸಮೀಕರಣ 1 ಅಂತ ಕರೆಯೋಣ. ಅದೇ ರೀತಿ ಭಿನ್ನರಾಶಿಯ ಛೇದಕ್ಕೆ 3ನ್ನು ಕೂಡಿದರೆ 1/2 ಆಗುತ್ತದೆ. ಹಾಗಾದರೆ ಎಕ್ಸ್ ಬೈ ವೈಯಲ್ಲಿ ಛೇದಕ್ಕೆ 3ನ್ನು ಸೇರಿಸಿದರೆ ಅದರ ಬೆಲೆ 1/2 ಆಗ್ತದೆ. ಇದನ್ನು ಸರಳೀಕರಿಸೋಣ. 2 into x is equal to y plus 3, 2x minus y is equal to 3. ಇದನ್ನು ಸಮೀಕರಣ 2 ಅನ್ನೋಣ. ಈ ಎರಡು ಸಮೀಕರಣಗಳನ್ನು ಬಳಸಿಕೊಂಡು ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ಲೆಕ್ಕಾಚಾರ ಮಾಡೋಣ. ಆದ್ದರಿಂದ ಸಮೀಕರಣ 1 ಪ್ಲಸ್ ಸಮೀಕರಣ 2ರಿಂದ ಇವೆರಡನ್ನು ಸೇರಿಸಿದರೆ ಏನಾಗುತ್ತೆ ನೋಡೋಣ. X plus y is equal to 12 ಮತ್ತು 2x minus y is equal to 3. ಇಲ್ಲಿ ನಾನು ಬಳಸುತ್ತಿರುವಂಥ ವಿಧಾನ ವರ್ಜಿಸುವ ವಿಧಾನದಿಂದ ಬಳಸ್ತಾ ಇದ್ದೇನೆ.
ಇವೆರಡನ್ನು ಸೇರಿಸಿದಾಗ ಚಿಹ್ನೆಯಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. X plus 2x 3x plus y minus y ಹೋಗ್ತದೆ. ಆದ್ದರಿಂದ 12ಕ್ಕೆ 3ನ್ನು ಸೇರಿಸಿದರೆ 15. 3x is equal to 15 ಆದರೆ x is equal to 15/3 ಅಂದರೆ x is equal to 3 ಆಗಿದೆ. ಹಾಗಾದರೆ ಎಕ್ಸ್ನ ಬೆಲೆಯನ್ನು ಬಳಸಿ ವಾಯ್ನ ಬೆಲೆಯನ್ನು ಲಕ್ಷೋಣ. ಅದಕ್ಕಾಗಿ ಸಮೀಕರಣ 1ರಿಂದ x plus y is equal to 12, ಎಕ್ಸ್ನ ಬೆಲೆ 3 ಆಗಿರೋದ್ರಿಂದ 3 plus y is equal to 12, y is equal to 12 minus 3 ಅಂದರೆ 9, ವಾಯ್ನ ಬೆಲೆ 9. ಆದ್ದರಿಂದ ಇಲ್ಲಿ ನಾವು ಎಕ್ಸ್ ಮತ್ತು ವಾಯ್ನ ಬೆಲೆಯ ಲೆಕ್ಕಾಚಾರ ಮಾಡಿದ್ದೇವೆ. ಆದ್ದರಿಂದ ದತ್ತ ಭಿನ್ನರಾಶಿಯು ಎಕ್ಸ್ ಬೈ ವೈ ಅಂದರೆ ಎಕ್ಸ್ ಬೆಲೆ ಇಲ್ಲಿ 5 3 5ಲೇ ಆಗ್ತದೆ. ಆದ್ದರಿಂದ 12ರಲ್ಲಿ 5ನ್ನು ಕಳೆದರೆ 7 ಬರ್ತದೆ. ಆದ್ದರಿಂದ ಭಿನ್ನರಾಶಿಯು 5/7 ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 3 ಈ ರೀತಿಯಾಗಿದೆ. ಎರಡು ಅಂಕಿಯ ಒಂದು ಸಂಖ್ಯೆಯ 7ರಷ್ಟು ಅದರ ಸ್ಥಾನಗಳನ್ನು ಅದಲು ಬದಲು ಮಾಡಿದಾಗ ಉಂಟಾಗುವ ಸಂಖ್ಯೆಯ 4ರಷ್ಟಕ್ಕೆ ಸಮನಾಗಿದೆ. ಅಂಕಿಗಳ ವ್ಯತ್ಯಾಸವು 3 ಆದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಕೊಟ್ಟಂಥ ಅಂಶಗಳನ್ನು ಇಲ್ಲಿ ದತ್ತಾಂಶಗಳನ್ನು ಬರ್ಕೊಳ್ಳೋಣ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಎರಡು ಅಂಕಿಯ ಒಂದು ಸಂಖ್ಯೆ ಇದೆ. ಹಾಗಾದರೆ ನಾವು ಸಂಖ್ಯೆಯನ್ನು ಬರ್ಕೊಳ್ಳೋಣ. ಸಂಖ್ಯೆಯು ಎಕ್ಸ್ ವೈ ಆಗಿರಲಿ. ಸಂಖ್ಯೆ ಎಕ್ಸ್ ವೈ ಅಂದಾಗ ಸಂಖ್ಯೆಯ 7ರಷ್ಟು ಅದರ ಸ್ಥಾನಗಳನ್ನು ಅದಲು ಬದಲು ಮಾಡಿದಾಗ ಉಂಟಾಗುವ ಸಂಖ್ಯೆಯ 4ರಷ್ಟಕ್ಕೆ ಸಮವಾಗಿದೆ ಅಂತ ಹೇಳ್ತಾರೆ. ಹಾಗಾದರೆ ನಾವು ಎಕ್ಸ್ ವೈಯನ್ನು ವಿಸ್ತರಿಸಿದರೆ ಅದು 10x plus Y ಆಗ್ತದೆ. ಇದರ 7ರಷ್ಟು ಅಂದರೆ 7 ಗುಣಿಸು 10x plus Y ಮಾಡಿದಾಗ ಎಷ್ಟು ಬರ್ತೋ, ಇದನ್ನು ಬದಲು ಬದಲು ಮಾಡಿದರೆ ಅಂದರೆ ಎಕ್ಸ್ ಇದ್ದಲ್ಲಿ ವಾಯನ್ನು, ವಾಯ್ ಇದ್ದಲ್ಲಿ ಎಕ್ಸನ್ನು ಮಾಡಿದರೆ ಅಂದರೆ ವೈ ಎಕ್ಸ್ ಅಂತ ಬರೆದ್ರೆ ಅದು 10y plus X ಆಗ್ತದೆ. ಇದರ 4ರಷ್ಟಕ್ಕೆ ಸಮವಾಗಿರ್ತದೆ. ಹಾಗಾದರೆ 10y plus ಎಕ್ಸ್ಗೆ ಸಮವಾಗಿರ್ತದೆ.
ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅಂಕಿಗಳ ವ್ಯತ್ಯಾಸವು 3. ಹಾಗಾದರೆ ಎಕ್ಸ್ನಲ್ಲಿ ವೈ ವ್ಯತ್ಯಾಸ ಅಥವಾ ವೈನಲ್ಲಿ ಎಕ್ಸನ್ನು ಕಳೆದ್ರೆ 3 ಬರ್ತದೆ. ಇವುಗಳನ್ನು ಆಧರಿಸಿ ನಾವು ಈ ಒಂದು ಪ್ರಶ್ನೆಯನ್ನು ಬಿಡಿಸಬೇಕಾಗಿದೆ. ಹಾಗಾದರೆ ಮೊದಲಿಗೆ ಎಕ್ಸ್ ಪ್ಲಸ್ ವೈ ಅನ್ನು ತೆಗೆದುಕೊಳ್ಳೋಣ. X minus y is equal to 3 ತೆಗೆದುಕೊಳ್ಳೋಣ. ಇದಕ್ಕೆ ಸಮೀಕರಣ 1 ಅಂತ ಕರೆಯೋಣ. ನಂತರ ಈ ಸಮೀಕರಣ ತೆಗೆದುಕೊಳ್ಳೋಣ. 7 into 10x plus y is equal to 4 into 10y plus x. 7 into 10 70x plus 7y is equal to 40y plus 4x. ಎರಡನ್ನು ಈ ಬದಿಗೆ ತರೋಣ. 70x ನಲ್ಲಿ 4x ಅನ್ನು ಕಳೆದ್ರೆ 66x. ಅದೇ ರೀತಿ 40ರಲ್ಲಿ 7ನ್ನು ಕಳೆದ್ರೆ 33y minus is equal to 0. ಈ ಒಂದು ಸಮೀಕರಣ ತೆಗೆದುಕೊಂಡಾಗ 11ನ್ನು ಸಾಮಾನ್ಯ ತೆಗೆಯೋಣ. 11 22ನ್ನು ಸಾಮಾನ್ಯ ತೆಗೆಯೋಣ. 22 ಮೂರಲೇ 66, ಅಂದರೆ 3x minus ಇಲ್ಲ, ಇಲ್ಲಿ 3 ತೆಗಿಲಿಕ್ಕೆ ಬರೋ 11ನ್ನು ತೆಗಿಬೇಕು. 11ನ್ನು ತೆಗೆದ್ರೆ 6x minus 11ನ್ನು ತೆಗೆದ್ರೆ 3y is equal to 0. ಜೊತೆಗೆ ಮತ್ತೆ 3ನ್ನು ಸಾಮಾನ್ಯ ತೆಗೆದ್ರೆ 2x minus y is equal to 0. ಇದಕ್ಕೆ ಸಮೀಕರಣ 2 ಅಂತ ಕರೆಯೋಣ. ಹಾಗಾದರೆ ಸಮೀಕರಣ 1 ಮತ್ತು 2ನ್ನು ಒಂದರಲ್ಲಿ ಒಂದು ಕಳೆಯೋಣ. ಹಾಗಾದರೆ ಸಮೀಕರಣ 1 ಮೈನಸ್ ಸಮೀಕರಣ 2ರಿಂದ x minus y is equal to 3, ಇನ್ನೊಂದು 2x minus y is equal to 0. ಈ ಸಮೀಕರಣಗಳನ್ನು ನಾವು ಕಳೆದಾಗ ಏನು ಬೆಲೆ ಬರುತ್ತೆ ಅನ್ನೋದು ನೋಡೋಣ. ಚಿಹ್ನೆಗಳ ಬದಲಾವಣೆ ಮಾಡಬೇಕು. ಮೈನಸ್ ಪ್ಲಸ್ ಮೈನಸ್, 2xನಲ್ಲಿ ಎಕ್ಸನ್ನು ಕಳೆದ್ರೆ minus x minus y plus y ಹೋಗ್ತದೆ. 3ರಲ್ಲಿ 0 ಕಳೆದ್ರೆ 3. ಆದ್ದರಿಂದ x is equal to -3. ಹಾಗಾದರೆ ಈ ಎಕ್ಸ್ ಬೆಲೆಯಿಂದ ವೈ ಬೆಲೆಯನ್ನು ಕಂಡುಕೊಳ್ಳೋಣ. ಸಮೀಕರಣ 1ನ್ನು ತೆಗೆದುಕೊಳ್ಳೋಣ. ಸಮೀಕರಣ 1ರಿಂದ x minus y is equal to 3 minus 3 minus y is equal to 3 minus y is equal to 3 minus 3 ಆ ಕಡೆ ಪ್ಲಸ್ 3 3 3 6. ಆದ್ದರಿಂದ y is equal to -6. ಸಂಖ್ಯೆಗಳು ಅಂಕಿಗಳು ಧನಾತ್ಮಕವಾಗಿರೋದ್ರಿಂದ ನಾವು ಎಕ್ಸ್ ವೈಯನ್ನು ಈ ರೀತಿಯಾಗಿ ಬರಿಬಹುದು. ಏನು, ಅಂಕಿಗಳು ಧನಾತ್ಮಕವಾಗಿರೋದ್ರಿಂದ ಅವುಗಳ ಚಿಹ್ನೆಯನ್ನು ಬದಲಾವಣೆ ಮಾಡಿಬಿಡೋಣ. 3 ಮತ್ತು 6. ಆದ್ದರಿಂದ ದತ್ತ ಸಂಖ್ಯೆಯು 36 ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 4 ಈ ರೀತಿಯಾಗಿದೆ. ಒಂದು ದತ್ತ ಭಿನ್ನರಾಶಿಯ ಅಂಶ ಮತ್ತು ಛೇದಗಳಿಗೆ 3 ಕೂಡಿದಾಗ ಆ ಭಿನ್ನರಾಶಿಯು 8/11 ಆಗುತ್ತದೆ. ಅದೇ ಭಿನ್ನರಾಶಿಯ ಅಂಶ ಮತ್ತು ಛೇದಕ್ಕೆ 3 ಕಳೆದಾಗ ಭಿನ್ನರಾಶಿಯು 2/5 ಆಗುತ್ತದೆ. ದತ್ತ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಹಾಗಾದರೆ ಕೊಟ್ಟಂಥ ಭಿನ್ನರಾಶಿಯನ್ನು ಮೊದಲು ಬರೆದುಕೊಳ್ಳೋಣ. ಭಿನ್ನರಾಶಿಯನ್ನು ನೀಡಿರುವುದಿಲ್ಲ, ಆದ್ದರಿಂದ ನಾವು ದತ್ತ ಭಿನ್ನರಾಶಿಯು x by y ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಹಾಗಾದರೆ ಈಗ ಹೇಳಿಕೆಗಳನ್ನು ಆಧರಿಸಿ ಸಮೀಕರಣಗಳು ಬರೆಯೋಣ. ಹೇಳಿಕೆಯ ಪ್ರಕಾರ ಮೊದಲ ಹೇಳಿಕೆ ತೆಗೆದುಕೊಳ್ಳೋಣ. ಅಂಶ ಮತ್ತು ಛೇದಕ್ಕೆ 3 ಸೇರಿಸಿದರೆ, ಅಂದರೆ ಎಕ್ಸ್ಗೆ 3 ಸೇರಿಸಬೇಕು, ವೈಗೆ 3 ಸೇರಿಸಿದರೆ ಅದರ ಬೆಲೆ 8/11 ಆಗುತ್ತದೆ. ಸರಳೀಕರಣ ಮಾಡೋಣ. 11 into x plus 3 is equal to 8 into y plus 3. ಸರಳೀಕರಣ ಮಾಡೋಣ. 11x plus 33 is equal to 8y plus 8 ಮೂರಲೆ 24. 11x minus 8y is equal to 24 minus 33, ಅಂದರೆ 11x minus 8y is equal to 33ರಲ್ಲಿ 24 ಕಳೆದರೆ 9 ಮೈನಸ್ ಬರ್ತದೆ. ಇದನ್ನು ಸಮೀಕರಣ 1 ಅಂತ ಬರೆಯೋಣ. ಇನ್ನೊಂದು ಹೇಳಿಕೆಯನ್ನು ನೋಡೋಣ. ಇನ್ನೊಂದು ಹೇಳಿಕೆಯ ಪ್ರಕಾರ ಅಂಶ ಮತ್ತು ಛೇದಕ್ಕೆ 3 ಕಳೆದ್ರೆ, ಅಂದರೆ -3 ಮೈನಸ್ 3 ಕಳೆದ್ರೆ ಅದು 2/5 ಆಗುತ್ತದೆ. ಇದನ್ನು ಬಿಡಿಸೋಣ. ಆವಾಗ 5 into x minus 3 is equal to 2 into y minus 3. ಸರಳೀಕರಣ ಮಾಡೋಣ. 5 into x 5x minus 15 is equal to 2y minus 6, ಅಂದರೆ 5x minus 2y is equal to minus 6 plus 15, ಅಂದರೆ 5x minus 2y is equal to 15ರಲ್ಲಿ 6 ಕಳೆದ್ರೆ 9. ಇದು ಸಮೀಕರಣ 2 ಅಂತ ಕರೆಯೋಣ.
ಈಗ ಸಮೀಕರಣಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸೋಣ. ಇಲ್ಲಿ ನೋಡಿ, ಇಲ್ಲಿ 2 ಇದೆ, ಇಲ್ಲಿ 8 ಇದೆ. ವಾರ್ಜನ್ನು ವರ್ಜಿಸೋಣ. ಆದ್ದರಿಂದ ಸಮೀಕರಣ 1ಕ್ಕೆ ನಾವು 1ರಿಂದ ಗುಣಿಸೋಣ. ಆವಾಗ ಅದು 11x minus 8y is equal to minus 9 ಆಗ್ತದೆ. ಅದೇ ರೀತಿ ಸಮೀಕರಣ 2ಕ್ಕೆ ನಾವು 4ರಿಂದ ಗುಣಿಸೋಣ. ಆವಾಗ 20x minus 8y is equal to 9 4 36 ಆಗ್ತದೆ. ಮೇಲಿನ ಸಮೀಕರಣ 3 ಅಂತ ಕರೆಯೋಣ, ಕೆಳಗಿನ ಸಮೀಕರಣವನ್ನು 4 ಅಂತ ಕರೆಯೋಣ. ಸಮೀಕರಣ 3ರಲ್ಲಿ 4ನ್ನು ಕಳೆಯೋಣ. ಹಾಗಾದರೆ ಸಮೀಕರಣ 3 ಮೈನಸ್ 4ರಿಂದ ಮೈನಸ್ ಪ್ಲಸ್ ಮೈನಸ್, ಹಾಗಾದರೆ 11ರಲ್ಲಿ 20 ಹೋದರೆ ಮೈನಸ್ 9x is equal to minus minus 45. ಆದ್ದರಿಂದ x is equal to 9 5 45. ಸಮೀಕರಣವನ್ನು ತೆಗೆದುಕೊಳ್ಳೋಣ. ಸಮೀಕರಣ 1ರಿಂದ 11x minus 8y is equal to minus 9, 11 into 5 minus 8y is equal to minus 9. ಇಲ್ಲಿ ಸಮೀಕರಣವನ್ನು ಬಿಡಿಸಿದರೆ y is equal to 8 ಬರ್ತದೆ. ಆದ್ದರಿಂದ ಭಿನ್ನರಾಶಿ ಅಂತ ತೆಗೆದುಕೊಂಡ್ರೆ 5/8 ಆಗ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 5 ಈ ರೀತಿಯಾಗಿದೆ. 10 ವರ್ಷಗಳ ಬಳಿಕ ಎಕ್ಸ್ನ ವಯಸ್ಸು ವಾಯ್ನ ವಯಸ್ಸಿನ 2ರಷ್ಟು ಆಗುತ್ತದೆ. 10 ವರ್ಷಗಳ ಹಿಂದೆ ಎಕ್ಸ್ನ ವಯಸ್ಸು ವಾಯ್ನ ವಯಸ್ಸಿನ 6ರಷ್ಟಾಗುತ್ತದೆ. ಹಾಗಾದರೆ ಅವರಿಬ್ಬರ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಕಂಡುಹಿಡಿಯಬೇಕಾಗಿದ್ದು ಮೊದಲು ಗಮನ ಕೊಡೋಣ. ಈಗಿನ ವಯಸ್ಸು ಬೇಕಾಗಿದೆ. ಆದ್ದರಿಂದ ನಾವೀಗ ಎಕ್ಸ್ ಮತ್ತು ವಾಯ್ನ ಈಗಿನ ವಯಸ್ಸು ತೆಗೆದುಕೊಳ್ಳೋಣ. ಎಕ್ಸ್ ಮತ್ತು ವಾಯ್ಗಳ ಈಗಿನ ವಯಸ್ಸುಗಳು ಎ ಮತ್ತು ಬಿ ಆಗಿರಲಿ. ಹಾಗಾದರೆ ಹೇಳಿಕೆಯ ಪ್ರಕಾರ ನೋಡೋಣ. ಹೇಳಿಕೆಯ ಪ್ರಕಾರ ಮೊದಲನೇ ಹೇಳಿಕೆ ಏನಿದೆ ಸರಿಯಾಗಿ ಗಮನಿಸಿ. 10 ವರ್ಷಗಳ ಬಳಿಕ ಅಂದರೆ ಈಗ ಆದ ನಂತರ 10 ವರ್ಷಗಳ ಬಳಿಕ ಅಂದರೆ ಹೇಳಿಕೆಯ ಪ್ರಕಾರ 10 ವರ್ಷಗಳ ನಂತರ ಎನ ವಯಸ್ಸು ಸಾರಿ, ಎಕ್ಸ್ನ ವಯಸ್ಸು ತೆಗೆದುಕೊಳ್ಳೋಣ. ಎಕ್ಸ್ನ ವಯಸ್ಸು 10 ವರ್ಷ ಮುಂದೆ ಹೋಗಿರ್ತದೆ. ಅಂದರೆ ಈಗಿರೋದು ಎ, 10 ವರ್ಷ ನಂತರ ಎ ಪ್ಲಸ್ 10. ಅದೇ ರೀತಿ ವಾಯ್ನ ವಯಸ್ಸು, ಅದೇ ರೀತಿ ವಾಯ್ನ ವಯಸ್ಸು ಬಿ ಪ್ಲಸ್ 10. 10 ವರ್ಷಗಳ ಹಿಂದೆ ಹೋದರೆ, 10 ವರ್ಷಗಳ ಹಿಂದೆ, 10 ವರ್ಷಗಳ ಹಿಂದೆ ಎಕ್ಸ್ನ ವಯಸ್ಸು ಎ ಮೈನಸ್ 10, ವಾಯ್ನ ವಯಸ್ಸು ಬಿ ಮೈನಸ್ 10. ನೋಡಿ, ಮೊದಲ ಹೇಳಿಕೆಯನ್ನು ಬರ್ಕೊಳ್ಳೋಣ. 10 ವರ್ಷಗಳ ಬಳಿಕ ಎಕ್ಸ್ನ ವಯಸ್ಸು ವಾಯ್ನ ವಯಸ್ಸಿನ 2ರಷ್ಟಾಗ್ತದೆ. ಹಾಗಾದರೆ 10 ವರ್ಷಗಳ ಬಳಿಕ ಎಕ್ಸ್ನ ವಯಸ್ಸು ಎ ಪ್ಲಸ್ 10 ಇದ್ದಿದ್ದು ಬಿ ವಯಸ್ಸಿನ 2ರಷ್ಟಾಗ್ತದೆ. ಅಂದರೆ ಎ ಪ್ಲಸ್ 10 ಬಿ ವಾಯ್ನ ವಯಸ್ಸಿನ 2ರಷ್ಟಾಗ್ತದೆ. ಇದನ್ನು ಬಿಡಿಸೋಣ. ಎ ಪ್ಲಸ್ 10 is equal to 2b plus 20 ಅಂದಮೇಲೆ ಎ ಮೈನಸ್ 2b is equal to 20ರಲ್ಲಿ 10ನ್ನು ಕಳೆದ್ರೆ 10, ಇದು ಒಂದಾಗಿರಲಿ. ಅದೇ ರೀತಿ ಇನ್ನೊಂದು ಹೇಳಿಕೆಯನ್ನು ನೋಡೋಣ. 10 ವರ್ಷಗಳ ಹಿಂದೆ ಎಕ್ಸ್ನ ವಯಸ್ಸು ವಾಯ್ನ ವಯಸ್ಸಿನ 6ರಷ್ಟಾಗ್ತದೆ. 10 ವರ್ಷಗಳ ಹಿಂದೆ ಅಂದಾಗ ಇಲ್ಲಿ ಎಕ್ಸ್ನ ವಯಸ್ಸು ಎ ಮೈನಸ್ 10 ಏನಾಗ್ತದೆ? ವಾಯ್ನ ವಯಸ್ಸಿನ 6ರಷ್ಟು. ವಾಯ್ನ ವಯಸ್ಸು ಬಿ ಮೈನಸ್ 10 ಇದೆ, ಇದರ 6ರಷ್ಟಾಗ್ತದೆ. ಇದನ್ನು ಬಿಡಿಸೋಣ. ಎ ಮೈನಸ್ 10 is equal to 6b minus 60. ಇದನ್ನು ನಾವು ಸರಳೀಕರಣ ಮಾಡಿದರೆ ಎ ಮೈನಸ್ 6b is equal to minus 60 ಮತ್ತು 10ನ್ನು ತೆಗೆದುಕೊಂಡ್ರೆ ಮೈನಸ್ 50 ಆಗ್ತದೆ. ಇದನ್ನು ಸಮೀಕರಣ 2 ಅಂತ ಕರೆಯೋಣ. ಸಮೀಕರಣ 2ರಲ್ಲಿ ಒಂದನ್ನು ಕಳೆಯುವ ಮೂಲಕ ವರ್ಜಿಸುವ ವಿಧಾನದಿಂದ ನಾವು ಎ ಮತ್ತು ಬಿ ಬೆಲೆ ಲೆಕ್ಕಿಸೋಣ. ಆದ್ದರಿಂದ ಸಮೀಕರಣ 2 ಮೈನಸ್ ಸಮೀಕರಣ 1ರಿಂದ ಎ ಮೈನಸ್ 6b is equal to minus 50, ಅದ್ರ ಜೊತೆಗೆ ಎ ಮೈನಸ್ 2b is equal to 10. ತಡ್ರಿ.
ಇವೆರಡನ್ನು ಬಿಡಿಸಿದಾಗ ಕಳೆದಾಗ minus plus minus a minus a ಹೋಗ್ತದೆ. ಮೈನಸ್ 6 ಬಿಯಲ್ಲಿ 2 ಬಿಯನ್ನು ಸೇರಿಸಿದರೆ ಅದು ಮೈನಸ್ 4 ಬಿ ಆಗ್ತದೆ. Is equal to minus 60. ಆದ್ದರಿಂದ ಬಿ is equal to 15 ನಾಲ್ಕಲೇ 60ರಿಂದ ಬಿ is equal to 15. ಈಗ ಸಮೀಕರಣ ಒಂದನ್ನು ಬಳಸ್ಕೊಳ್ಳೋಣ. ಸಮೀಕರಣ ಒಂದರಿಂದ ಎ ಮೈನಸ್ 2 ಬಿ is equal to 10, A minus 2 into 15 is equal to 10, A minus 30 is equal to 10. ಆದ್ದರಿಂದ ಎ is equal to 40. ಆದ್ದರಿಂದ ಎಕ್ಸ್ ಮತ್ತು ವಾಯ್ನ ಈಗಿನ ವಯಸ್ಸುಗಳು 40 ಮತ್ತು 15 ಆಗಿವೆ. ಇಲ್ಲಿವರೆಗೂ ನೀವು ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಮೇಲಿರುವಂತಹ ಅನ್ವಯಿಕ ಪ್ರಶ್ನೆಗಳನ್ನು ಬಿಡಿಸುವುದು ಹೇಗೆ ಅಂತ ತಿಳ್ಕೊಂಡಿದ್ದೀರಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ.